ನಮಸ್ಕಾರ ಗೆಳೆಯರೆ, ಚಹಾ ಅಂದರೆ ಬಹಳಷ್ಟು ಜನರಿಗೆ ಅಚ್ಚುಮೆಚ್ಚು. ಅದೆಷ್ಟೋ ಜನರು ಚಹಾ ಇಲ್ಲದೆ ತಮ್ಮ ದಿನವನ್ನ ಪ್ರಾರಂಭ ಮಾಡೋದಿಲ್ಲ. ಚಹಾ ಇಲ್ಲದೆ ಮೆದುಳೇ ಕೆಲಸ ಮಾಡೋದಿಲ್ವೇನೋ ಅನ್ನೋ ಥರ ಹಲವು ಜನರು ಚಹಾಕ್ಕೆ ಹೊಂದ್ಕೊಂಡು ಬಿಟ್ಟಿರ್ತಾರೆ. ಆದರೆ ಚಹಾ ಕುಡಿಯೋದು ಆರೋಗ್ಯಕ್ಕೆ ಒಳ್ಳೆಯದಾ? ಒಂದು ಹೊಸ ಸುದ್ದಿಯಿಂದ ಚಹಾ ಪ್ರಿಯರಿಗೆ ಸಂತೋಷ ಆಗ್ಬೋದು. ಡಿಸೆಂಬರ್ ಹತ್ತೊಂಬತ್ತರಂದು ಫುಡ್ ಆ್ಯಂಡ್ ಡ್ರಗ್ ಅಡ್ಮಿನಿಸ್ಟ್ರೇಷನ್ ಅಥವಾ F D A ತನ್ನ ಹಳೆಯ ನಿಯಮವನ್ನು ಪರಿಷ್ಕರಿಸಿ healthy ಪೋಷಣಾ ವಿಷಯದ ಪ್ರಕಾರವನ್ನ ಪರಿಚಯಿಸುತ್ತೆ. ಇದರಿಂದ ಗ್ರಾಹಕರಿಗೆ ಆಹಾರ ವಸ್ತುಗಳು ಆಹಾರ ಶಿಫಾರಸುಗಳಿಗೆ ಹೊಂದಿಕೆಯಾಗಿದೆ ಎಂಬುದನ್ನು ಗುರುತಿಸಲು ಸಹಾಯ ಆಗುತ್ತೆ. ಇದರೊಂದಿಗೆ Camellia sinensis ಇದರಿಂದ ತಯಾರಾದ ಚಹಾ ಈಗ healthy ಎಂಬ ಶೀರ್ಷಿಕೆಗೆ ಅರ್ಹವಾಗಿದೆ. ಆದರೆ F D A ತಿಳಿಸಿದಂತೆ ಆರೋಗ್ಯಕರ ಎಂಬ ಹಕ್ಕನ್ನ ಈ ಚಮೋಮೈಲ್, ಮಿಂಟ್, ಶುಂಠಿ, ಲ್ಯಾವೆಂಡರ್, ಹಿಬಿಸ್ಕಸ್, ಬಟರ್ಫ್ಲೈ ಫ್ಲವರ್ ಅಥವಾ ಮಸಾಲಾ Tea ಮತ್ತು ಇತರ ಸಸ್ಯಗಳಿಂದ ಮಾಡಿದ ಹರ್ಬಲ್ ಟೀಗಳಿಗೆ ಇದು ಅನ್ವಯ ಆಗೋದಿಲ್ಲ. ಭದ್ರತಾ ಆಹಾರ ಮತ್ತು ಔಷಧಿ ಪ್ರಾಧಿಕಾರದ ಅಥವಾ F D ಎದ ನಿರ್ಧಾರಕ್ಕೆ ನಮ್ಮ ದೇಶದ ಹಳೆಯ ಚಹಾ ಉತ್ಪಾದಕರ ಗುಂಪಾದ ಭಾರತೀಯ ಚಹಾ ಸಂಘ ಅಥವಾ I T A, Indian Tea Association ಅಂತ ಹೇಳ್ತಾರೆ, ಇವರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಮತ್ತು ಭದ್ರತಾ ಆಹಾರ ಮತ್ತು ಔಷಧಿ ಪ್ರಾಧಿಕಾರವು ತನ್ನ ನವೀಕರಿಸಿದ ಮಾನದಂಡಗಳಡಿ ಚಹಾವನ್ನು ಆರೋಗ್ಯಕರ ಪಾನೀಯವಾಗಿ ಅಧಿಕೃತವಾಗಿ ಪಟ್ಟಿ ಮಾಡಿದ್ದಕ್ಕೆ ಅವರು ಬಹಳ ಸಂತಸ ವ್ಯಕ್ತಪಡಿಸಿದ್ದಾರೆ. ಈ ಮೂಲಕ ಉತ್ಪಾದಕರು ಇತರ ನಿಬಂಧನೆಗಳನ್ನು ಪೂರೈಸಿದರೆ ತಮ್ಮ ಚಹಾ ಉತ್ಪನ್ನಗಳನ್ನು ಆರೋಗ್ಯಕರ ಅಂತ ಲೇಬಲ್ ಮಾಡ್ಬೋದು ಮತ್ತು ಮಾರ್ಕೆಟಿಂಗ್ ಮಾಡ್ಬೋದು. ಈ ನಿರ್ಧಾರವು ಚಹಾದ ಆಹಾರಶಾಸ್ತ್ರ ಸಂಬಂಧಿತ ಮೌಲ್ಯವನ್ನ ದೃಢಪಡಿಸುತ್ತೆ ಮತ್ತು ಗ್ರಾಹಕರಿಗೆ ಆರೋಗ್ಯಕರ ಆಯ್ಕೆಗಳನ್ನು ಮಾಡಲು ಸಹಾಯ ಮಾಡುತ್ತೆ. ಚಹಾದಲ್ಲಿ ವಿಶೇಷ ಆಂಟಿಆಕ್ಸಿಡೆಂಟ್ಗಳು ಮತ್ತು ಅದರ ಅನೇಕ ಆರೋಗ್ಯ ಲಾಭಗಳಿಗೆ ಸಂಬಂಧಿಸಿದಂತೆ ಈ ಪಟ್ಟಿಯು ಬಹಳ ಮಹತ್ವವನ್ನು ಪಡೆದುಕೊಂಡಿದೆ ಅಂತ ಈ I T ಎದವರು ಉಲ್ಲೇಖಿಸಿದ್ದಾರೆ. ನಮ್ಮ ಚಾನಲ್ನಲ್ಲಿ ಆರೋಗ್ಯ ಸಂಬಂಧಿಸಿದ ಪ್ರಾಮುಖ್ಯವಾದ ನ್ಯೂಸ್ ಮತ್ತು ಟಿಪ್ಸ್ಗಳನ್ನು ನೀವು ಪಡಿಬಹುದು. ನೀವು ಆರೋಗ್ಯದ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು, ತಾಜಾ ಸಂಶೋಧನೆಗಳು ಮತ್ತು ಸುಲಭ ಮಾರ್ಗಗಳನ್ನು ನೋಡಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಆರೋಗ್ಯವೇ ನಮ್ಮ ಆದ್ಯತೆ. ನೀವು ಹಿತವಾದ ಆರೋಗ್ಯ ಸಲಹೆಗಳನ್ನು ಪಡೆಯಲು ವಿಡಿಯೋಗಳನ್ನು ತಪ್ಪದೇ ನೋಡಿ ಮತ್ತು ನಮಗೆ ಬೆಂಬಲ ನೀಡಿ, ಸಬ್ಸ್ಕ್ರೈಬ್ ಮಾಡಿ.